ಎತ್ತಾಕೊಳ್ರೋ ಈ ಬೇವರ್ಸಿಗಳನ್ನ.
ಬಿಡ್ರೋ.
ಯಾವನ ನೀನು? ನೋಡಕೊಳ್ಳ ಕಾಡು ಮನುಷ್ಯ ಇದ್ದಂಗಿದ್ಯಾ? ನಮ್ಮಿಸಿಕೆ ಬರ್ತೀರಲ್ಲ, ಮಚ್ಚೆ ತಿಂದಿದೀಯಾ?
ನನ್ ಸಾಯ್ಸಕ್ ಮಾತ್ರ ಬರೋದು, ಬದುಕ್ಸಕ್ ಬರಕ್ಕಿಲ್ಲ. ಮತ್ತೆ ಇವ್ರ ತಂಟೆಗೇನಾದ್ರೂ ಬಂದ್ರೆ ನನ್ ಕೋಪನ ತಣ್ಣಗ್ ಮಾಡಕ್ಕೆ ಆ ಶಿವನ್ ತಲೆ ಮೇಲಿರೋ ಗಂಗೆ ಕೈಯಲ್ಲೂ ಆಗಕ್ಕಿಲ್ಲ.
ಮಾದೇವ, ಈ ಊರು, ಆ ಜೈಲು, ಇದೆಲ್ಲ ನಮಗ್ ತುಂಬಾ ಹೊಸ್ತು. ನಮ್ಮೂರು ಅಬ್ಬಲ್ಗೆರೆಯಿಂದ 70 ಕಿಲೋಮೀಟರ್ ದೂರದಲ್ಲಿರೋ ಕುಂಸಿ. ನನ್ನ ಮಗಳು ಚಿಕ್ಕವಳಿದ್ದಾಗ್ಲೇ ಅವರಪ್ಪ ಹೋಗ್ಬಿಟ್ರು. ನಾವು ತಾಯಿ ಮಗಳು ಅನ್ನೋದಕ್ಕಿಂತ ಒಳ್ಳೆ ಗೆಳತಿಯರ್ ಥರ ಇದ್ವಿ. ನಮ್ ಕನ್ಸು ನಮ್ ಲೋಕದಲ್ಲಿ ಸಂತೋಷದಿಂದ ತೇಲ್ತಾ ಇದ್ವಿ. ಬೆಳತಿಂಗ್ಳಾಗಿತ್ ನಮ್ ಜೀವನದಲ್ಲಿ ಕಗ್ಗತ್ಲಾಗ್ ಬಂದೋನು ಗ್ರಹಣ, ಒಬ್ಬ ನೀಚ ಹೆಣ್ಣು ಬಾಕ. ಆಗ ಗೊತ್ತಾಯ್ತು ಅವನಿಗೊಬ್ಬ ಸಮಾಜಘಾತಕ ಸಮುದ್ರ ಅಂತ ಒಬ್ಬ ಅಣ್ಣ ಇದ್ದಾನೆ ಅಂತ.
ಹಲೋ.
ಹಲೋ.
ಹಾಂ, ಹೇಳಿ, ಯಾರು?
ನಮಸ್ತೆ ಗುರುಗಳೇ, ನಾನು ಇಂದು.
ಹಾಂ, ನಮಸ್ಕಾರ, ಹೇಳಮ್ಮ. ಏನಾಯ್ತಮ್ಮ, 3 ದಿನ ಆದ್ರೂ ಕಾಲ್ ಮಾಡಲಿಲ್ಲ?
ಗುರುಜಿ, ನಾವು ನಮ್ಮ ಹುಡುಗ ನೆನ್ನೆ ಹೊರಗಡೆ ಹೋಗಿದ್ವಿ. ಒಂದು ಸ್ವಲ್ಪ ಅವನ ಜೊತೆ ಮಾತಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ, ಒಂದು ಸ್ವಲ್ಪ ಮನೆ ಬ್ಯುಸಿಲಿದ್ದೆ, ಅದಕ್ಕೆ ಮಾಡೋಕ್ಕಾಗಲಿಲ್ಲ ಗುರುಜಿ.
ಹೌದಾ? ಹೆಂಗಿದಾನಮ್ಮ ಹುಡುಗ?
ಮೊದಲಿಗಿಂತ ಚೆನ್ನಾಗಿದ್ದಾನೆ ಗುರುಜಿ. ಅವ್ನು ನನ್ನ ಬಿಟ್ಟು ಹೋಗ್ತಾನೆ ಇಲ್ಲ, ಬಿಟ್ಟು ಹೋಗೋಣ ಅಂತ ಹೇಳ್ತೀನಿ ಗುರುಜಿ. ಮೊದಲಿಗಿಂತ ಇನ್ನೂ ಚೆನ್ನಾಗಿದ್ದೀವಿ. ತುಂಬ thanks Guruji.
ಹೌದಮ್ಮ, ನಂದೇನಿಲ್ಲಮ್ಮ.
ಇಷ್ಟು ಬೇಗ ಕೆಲಸ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ನಂಗೆ ತುಂಬ ಖುಷಿ ಆಗ್ತೈತೆ ಗುರುಜಿ, ಅಷ್ಟು ಚೆನ್ನಾಗಿ ಆಗಿದೆ ಕೆಲಸ.
ಏನಿಲ್ಲಮ್ಮ, ನನ್ನ ಕೆಲಸ ನಾನು ಮಾಡಿ ಕೊಡ್ತೀನಂತ ಅವತ್ತೇ ಹೇಳದ್ನಲ್ಲಮ್ಮ ನಿನಗೆ.
ಹಾಂ, ಯಾವ ತೊಂದರೆನೂ ಆಗದೆ ಇರೋ ಥರ ನೋಡ್ಕೊಳ್ಳಿ ಗುರುಜಿ.
ಹಾಂ. ಇಲ್ಲ, ನಾನು ನೋಡ್ಕೊಂತೀನಿ ತಗೊಮ್ಮ, ಏನು ಟೆನ್ಷನ್ ತೊಗೊಂಬೇಡಿ.
ಚೆನ್ನಾಗಿದ್ದೀವಿ ನಾವಿಬ್ರು. ಗುರುಜಿ, ನಮ್ಮ ಫ್ರೆಂಡ್ ಒಬ್ಬರು ಮಾತಾಡಬೇಕಂತ ಹೇಳ್ತಾ ಇದ್ರು, ಅವ್ರಿಗೆ ನಿಮ್ಮ ನಂಬರ್ ಕೊಡಲಾ ಗುರುಜಿ?
ಹಾಂ, ಕೊಡಮ್ಮ ಕೊಡಮ್ಮ. ಹುಡುಗ ಪರವಾಗಿಲ್ವಲ್ಲ, ಇವಾಗ ಚೆನ್ನಾಗಿದ್ದಾನಲ್ವಾ?
ಹಾಂ ಗುರುಜಿ, ಚೆನ್ನಾಗಿದ್ದೀವಿ, ಇಬ್ಬರು ಚೆನ್ನಾಗಿದ್ದೀವಿ. ಯಾವ ತೊಂದರೆ ಇಲ್ಲ. ಅವನೇ ನಂಗೆ ಬಿಟ್ಟು ಹೋಗ್ತಾ ಇಲ್ಲ. ಇಬ್ಬರು ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿದ್ದೀವಿ, ಚೆನ್ನಾಗಿ ಓಡಾಡ್ತೀವಿ ಗುರುಜಿ.
ಹ್ಞೂ, ಸರಿ ಸರಿ ಸರಿ.
ಸರಿ ಗುರುಜಿ, thanks Guruji.